ಬಾನು ಮುಷ್ತಾಕ್ರವರನ್ನ ದಸರಾ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀರಿ ಮಾನ್ಯ ಸಿದ್ದರಾಮಯ್ಯನವರೇ, ಇದು ಎಷ್ಟು ಸರಿ? ಬಾನು ಮುಷ್ತಾಕು ಕಳೆದ ಕೆಲವು ದಿನಗಳಲ್ಲಿ ಮುಸಲ್ಮಾನರು ಯಾಕೆ ಕನ್ನಡ ಕಲೀಲಿಲ್ಲ ಅಂತ ಅಂದರೆ ಅದಕ್ಕೆ ಆ ಭುವನೇಶ್ವರಿ ತಾಯಿಯನ್ನು ನೀವು ತಾಯಿ ಮಾಡಿ ಕೂರ್ಸಿದ್ರಿ, ಅರ್ಶಿನ ಕುಂಕುಮ ಇಟ್ರಿ, ಮಾಮೂಲಿ ಹಿಂದೂ ಸಂಸ್ಕೃತಿ ಬಗ್ಗೆ ಏನೇನು ಇದೀರ ಅದಾಕ್ಬಿಟ್ರಿ. ಆದ್ರಿಂದ ಅದು ಹಿಂದೂ ಸಂಸ್ಕೃತಿ ಪ್ರಕಾರ ಇರೋದ್ರಿಂದ ಕನ್ನಡ ಕಲಿಯೋಕ್ಕೆ ಅಡ್ಡಿ ಆಯಿತು ಅಂತ ಹೇಳಿಕೆ ಕೊಟ್ಟಿದ್ರು. ಇಂತಹ ಹೇಳಿಕೆ ಕೊಟ್ಟಂತಹ ಮಹಿಳೆಯನ್ನ ನೀವು ಮತ್ತೆ ದಸರಾ ಉದ್ಘಾಟನೆ ಕರೆದಿದ್ದೀರಿ. ಇದರ ಅರ್ಥ ನೀವು ನಿರಂತರವಾಗಿ ಹಿಂದೂಗಳ ಧಾರ್ಮಿಕ ಭಾವನೆ ಮತ್ತು ನಂಬಿಕೆಗೆ ದ್ರೋಹ ಮಾಡ್ತಾನೆ ಇರಬೇಕು, ಅದನ್ನ ನಾಶಪಡಿಸೋ ಯತ್ನ ಮಾಡ್ತಾನೆ ಇರಬೇಕು ಅನ್ನೋದಾ? ಅಥವಾ ಇದು ಏನಾದರೂ ಇಟಲಿಯಿಂದ ಬಂದಂತಹ ಅಜೆಂಡನಾ, ಅಥವಾ ಇದು ನಿಮ್ಮ ಸ್ವಂತ ಅಜೆಂಡನ? ನನ್ನೊಂದು ಪ್ರಶ್ನೆ ಏನಂತ ಅಂದರೆ, ನಿಮ್ಮ ಮನೆಯ ಕಾರ್ಯಕ್ರಮಗಳಿಗೆ, ವಿವಾಹಕ್ಕೆ ಆಗಲಿ, ಮನೆ ಓಪನಿಂಗ್ ಆಗಲಿ ಕರ್ಕೊಂಡೋಗಿ ಬಾನು ಮುಷ್ತಾಕ್ರನ್ನ ಮಾಡಿಸಿ, ನಮ್ದೇನು ಅಭ್ಯಂತರ ಇಲ್ಲ. ಯಾಕೆ ಹೇಳಿ, ಅದು ನಿಮ್ಮ ಪರ್ಸನಲ್ ಕಾರ್ಯಕ್ರಮ. ರಾಜ್ಯದ ಮುಕ್ಕೋಟಿ ಹಿಂದೂಗಳ ಪರಮ ಪವಿತ್ರ ಧಾರ್ಮಿಕ ಕೇಂದ್ರಕ್ಕೆ ನೀವು ಯಾರೋ ಒಬ್ಳು ಗೌರವ ಕೊಡದೇ ಇರತಕ್ಕಂಥ ಹೆಂಗಸನ್ ಕರೆಸಿದಿರಲ್ಲ, ಇದು ಯಾವುದೇ ಕಾರಣಕ್ಕೂ ಹಿಂದೂಗಳು, ಹಿಂದೂ ಸಂಘಟನೆಗಳು ಒಪ್ಪಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ತಾವೊಂದು ಹೇಳಿಕೆ ಕೊಟ್ಟಿದ್ರಿ, ಧರ್ಮಸ್ಥಳಕ್ಕೆ ಹೋಗಿ ಬಂದಾಗ ನಾನು ಮಾ ಮೀನು ತಿನ್ಕೊಂಡು ಹೋಗಿದ್ದೆ ಧರ್ಮಸ್ಥಳಕ್ಕೆ ಅಂತ. ಸ್ವಾಮಿ ಅಣ್ಣಪ್ಪ ಅದಕ್ಕೆ ಏನು ಶಿಕ್ಷೆ ಕೊಟ್ಟ ಅನ್ನೋದು ದೇಶದ ಎಲ್ಲ ಜನರು ಗೊತ್ತಾಯ್ತು. ಮತ್ತೆ ಇದೇ ರೀತಿ ಇದೇ ಹೆಣ್ಣು ಚಾಮುಂಡಿ ತಾಯಿಗೆ ಪುಷ್ಪಾರ್ಚನೆ ಮಾಡಿಬಿಟ್ಟು ನಾನು ದನದ ಮಾಂಸ ತಿನ್ಕೊಂಡು ಹೋಗಿದ್ದೆ, ಪುಷ್ಪಾರ್ಚನೆ ಮಾಡಿದೆ ಅಂತ ಹೇಳಿಕೆ ಕೊಟ್ಟರೆ ಇದಕ್ಕೆ ಯಾರು ಜವಾಬ್ದಾರರು ಸ್ವಾಮಿ? ಅಥವಾ ನೀವೇ ಅದೇ ರೀತಿ ಹೇಳಿಕೆ ಕೊಡಿಸ್ಬೋದು. ಯಾಕಂದ್ರೆ ನೀವು ನಿರಂತರವಾಗಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತಾನೆ ಇದ್ದೀರಿ. ಇದೆಲ್ಲ ಯಾವುದೇ ಕಾರಣಕ್ಕೂ ನಡೆಯಲ್ಲ ಸ್ವಾಮಿ. ಹಿಂದೂಗಳನ್ನ ನಿರ್ನಾಮ ಮಾಡೋದಿಕ್ಕೆ, ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರಕ್ಕೆ ಮಾಡೋದಂಥ ಗಜ್ನಿ, ಗೋರಿ, ಬಾಬರು ಅವ್ರ ವಂಶ ಹೇಳೋದಕ್ಕೆ ಒಬ್ರು ಇಲ್ಲ, ಎಲ್ಲ ನಿರ್ನಾಮ ಆಗೊಟ್ಟೋದ್ರು. ಅದೇ ಕೆಲಸ ನಿಮಗೂ ಆಗ್ಬೋದು, ಎಚ್ಚರವಿರಲಿ. ಮೊನ್ನೆ ಡಿ ಕೆ ಶಿವಕುಮಾರ್ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ. ಅಲ್ಲ ಸ್ವಾಮಿ, ನಿನ್ನೆ ಮೊನ್ನೆ ಚೆನ್ನಕ್ಕ ಒಂದು ಎಪ್ಪತ್ತೆಂಬತ್ತು ವರ್ಷದಿಂದ ಹಿಂದೂ ಹುಟ್ಟು ಹುಟ್ಟು ಬಂದಂತಹ ನೀವು ಸಾವಿರಾರು ವರ್ಷಗಳಿಂದ ಈ ಧಾರ್ಮಿಕ ಆಚರಣೆ ಪಾಲಿಸ್ಕೊಂಡೇ ಬಂದಿದ್ದಾರೆ ಹಿಂದೂಗಳು. ತಾಯಿ ಚಾಮುಂಡೇಶ್ವರನ ಅಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಮಾಡಿಕೊಂಡು, ಇದು ಹಿಂದೂಗಳ ಆಸ್ತಿ ಅಲ್ವಾ? ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ನಲ್ಲಳ್ಳಿ ಗ್ರಾಮದಲ್ಲಿ ಗೋಮಾಳದಲ್ಲಿರ್ತಕ್ಕಂಥ ಬೆಟ್ಟನ ಆಕ್ರಮಿಸಿಕೊಂಡು ಮೇಡಮ್ ಸೋನಿಯಾರವರ ಆದೇಶದ ಮೇರೆಗೆ ವಿಶ್ವದ ಅತಿ ದೊಡ್ಡ ಯೇಸು ಪ್ರತಿಮೆ ಮಾಡಕೊಟ್ಟಿದ್ರಲ್ಲ ಸ್ವಾಮಿ, ಆ ಬೆಟ್ಟ ಯಾರ್ದು ಸ್ವಾಮಿ? ನಿಮ್ದ ಸ್ವಂತ ಆಸ್ತಿನಾ? ಮುನೇಶ್ವರ ಬೆಟ್ಟ ಯೇಸು ಬೆಟ್ಟಕ್ಕೆ ಮಾಡಕ್ ಕೊಟ್ಟಿದ್ರಲ್ಲ, ಯಾರ್ದ ಆಸ್ತಿ ಇದು? ಇವೆಲ್ಲ ಧರ್ಮದ್ರೋಹಿ ಹೇಳಿಕೆಗಳನ್ನ ಕೊಟ್ರೆ ಈ ಹಿಂದೂ ಸಮಾಜ ಒಪ್ಪಲ್ಲ.
ನಿಮ್ಮ ಅಜೆಂಡಾ ನಡೆಯಲ್ಲ ಯಾವುದೇ ಕಾರಣಕ್ಕೂ. ಆ ಮಹಿಳೆಯಿಂದ ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ಆ ಹೆಂಗಸಿಂದ ಒಂದು ಮುಚ್ಚಳಿಕೆ ತಗೊಳ್ಳಿ. ಹಿಂದೂ ಧಾರ್ಮಿಕ ಆಚರಣೆಗಳ ಮೇಲೆ ನನಗೆ ನಂಬಿಕೆ ಇದೆ, ನಾನು ತಾಯಿ ಚಾಮುಂಡೇಶ್ವರಿನ ಪೂಜಿಸ್ತೀನಿ ಅಂತ ಅಂದ್ಬಿಟ್ಟು ಒಂದು ಮುಚ್ಚಳಿಕೆ ಬರೆದುಕೊಳ್ಳಿ, ನಮ್ದೇನು ವಿರೋಧ ಇಲ್ಲ. ಆಯಮ್ಮನ್ನೇ ಕರ್ಕೊಂಬಂದು ಉದ್ಘಾಟನೆ ಮಾಡಿ ಎಲ್ಲ ಮಾಡಿ, ನಾವು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ. ಅದು ಬಿಟ್ಟು ಇಲ್ಲ ನನ್ನ ನಟ ನನ್ನ ಸ್ವಾರ್ಥನೇ ಸಾಧನೆ ಮಾಡಬೇಕು ಅಂತ ಹೊರಟ್ರೆ ಆ ಕಾರ್ಯಕ್ರಮಕ್ಕೆ ಎಲ್ಲ ಹಿಂದೂ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಬಂದು ಕಪ್ಪು ಬಾವುಟ ಪ್ರದರ್ಶಿಸ್ತೀವಿ ಸ್ವಾಮಿ. ಕಪ್ಪು ಬಾವುಟ ಪ್ರದರ್ಶಿಸಿ ಆ ಕಾರ್ಯಕ್ರಮ ಯಾವ ಕಾರಣಕ್ಕೂ ಆ ಹೆಣ್ಣು ಕೈಯಿಂದ ಉದ್ಘಾಟನೆ ಆಗದೆ ಇರೋ ಥರ ನೋಡ್ಕೊಳ್ತೀವಿ. ನೀವು ಮೊದಲಿನಿಂದನೂ ಅರಮನೆ ರಾಜಮಾತೆಯನ್ನು ವಿರೋಧಿಸ್ಕೊಂಡ ಬಂದಂಥವ್ರು, ಆ ಕಾರ್ಯಕ್ರಮಗಳನ್ನ ವಿರೋಧ ಮಾಡ್ತಾ ಇದ್ದವರು. ಇದು ಯಾಕೆ ಮಾಡ ನಡೀತಾ ಇದೆ ನಮ್ಗೆ ಸ್ಪಷ್ಟವಾಗಿ ಗೊತ್ತಿದೆ. ಇದು ಬಹಳ ದಿನ ನಡೆಯಲ್ಲ. ಎಚ್ಚೆತ್ಕೊಳ್ಳಿ ಸಿದ್ದರಾಮಯ್ಯನವರೇ, ನಿಮ್ಮ ತಪ್ಪುಗಳನ್ನ ತಿದ್ದಿ ಒಂದು ಸಡಗರ ಸಂಭ್ರಮ ಇಡಬೇಕಾದಂತಹ ಹಬ್ಬ ಬೇರೆ ಗಲಾಟೆ ಇದ್ರಲ್ಲಿ ಅಂತ್ಯ ಆಗೋದು ಬೇಡ.